ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಮಂಡೇ ಕಂಟಿನ್ಯೂಷನ್ ವ್ಲಾಗ್. ಅಂದರೆ ನಾವು ಚಿಕ್ಕಪೇಟೆಗೆ ಹೋಗಿದ್ವಿ ಸೀರೆ ತೊಗೊಬರೋದಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿದ್ವಲ್ಲ, ಅವತ್ತಿನ ವೀಡಿಯೋ. ನಾವು ಮನೇಲಿ ಅದೇ ರಾಖಿ ಹಬ್ಬದ ದಿವಸ ರಾಖಿ ಎಲ್ಲ ಕಟ್ಟಿದಾದ್ಮೇಲೆ ನಾವು ಚಿಕ್ಕಪೇಟೆಗೆ ಹೋಗಿದ್ದು. ಅಲ್ಲೋಗಿ ಫಸ್ಟು ಯಾವುದೋ ಅದಕ್ಕೆ ಮೈಸೂರು ಸಿಲ್ಕಲ್ಲಿ ತೊಗೊಳ್ಳೋಣ ಅಂತ ಅಂದರು. ಆಮೇಲೆ ಮತ್ತೆ ಬೇಡ ನೋಡೋಣ, ಸಿಲ್ಕಲ್ಲಿ ನೋಡೋಣ ಅಂತಂದರು. ಯಾವುದಾದ್ರೂ ಓಕೆ, ಚೆನ್ನಾಗಿರೋದು ತಗೋ ಅಂತ ಅಂದ್ಬಿಟ್ಟು ಅಣ್ಣನೂ ಹೇಳಿದರು, ಯಾವ್ದು ನಿನ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ತಗೋ ಅಂತ. ಆಮೇಲೆ ಹೋದ್ವಿ. ಫಸ್ಟ್ ಒಂದು ಅಂಗಡೀಲಿ ನೋಡಿದ್ವಿ, ಯಾಕೋ ಅಷ್ಟೊಂದು ಕಲೆಕ್ಷನ್ ಏನು ಅಷ್ಟು ಇಷ್ಟ ಆಗಿಲ್ಲ ಅಲ್ಲಿ ಆ ಸ್ಯಾರಿಗಳು. ಅಂದರೆ ಅದಕ್ಕೆ ಒಂದು ಸೀರೆ ಇಷ್ಟಪಟ್ಟರು, ಅದು ಯಾಕೋ ನನಗೆ ಆ ಸೀರೆ ಇಷ್ಟ ಆಗಿಲ್ಲ. ಆಮೇಲೆ ನಾವು ಅಲ್ಲಿಂದ ಬೇಡ ಅಂತಂದ್ಬಿಟ್ಟು ನಾನು ಅದಕ್ಕೆ ಹೇಳಿದೆ. ಅವರು ನೋಡ್ತಾ ಇರಬೇಕಾದ್ರೆ ನಾನು ಎದ್ದು ಹೊರಗಡೆ ಬಂದುಬಿಟ್ಟೆ. ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಆ ಸೀರೆ. ನಾನು ಎದ್ದು ಹೊರಗಡೆ ಬಂದೆ. ಆಮೇಲೆ ಅದಕ್ಕೆ ಯಾಕೆ ನೀನು ಸೀರೆ ಯಾಕೆ ನೋಡ್ತಾ ಇಲ್ಲ ಅಂತಂದರು. ನನಗೆ ಆ ಅಂಗಡಿ ಏನು ಅಂತ ಗೊತ್ತಿಲ್ಲ, ನಂಗೆ ಆ ಸೀರೆ ಇಷ್ಟ ಆಗಿಲ್ಲ, ಬೇಡ ಅಲ್ಲಿ ಅಂತ ನಾನಂದೆ. ಮತ್ತೆ ಎಲ್ಲಿ ಹೋಗೋಣ ಅಂತಂದರು. ಮತ್ತು ಆಮೇಲೆ ಅತ್ತಿಗೆನೇನು ಸುಂದರ್ಗೆ ಹೋಗೋಣ. ಫಸ್ಟ್ ಒಂದು ಸತಿ ನಾವು ಇಲ್ಲೊಂದು ಎರಡು ಸ್ಯಾರಿ ತೊಗೊಂಡಿದ್ದು, ಅಲ್ಲಿ ತುಂಬಾ ಚೆನ್ನಾಗಿತ್ತು ಆ ಸೀರೆಗಳು. ಅದಕ್ಕೆ ಸುಂದರ್ಗೆ ಹೋಗೋಣ ಅಂತ ಹೇಳಿದ್ರು. ಸರಿ ಮತ್ತು ಅಲ್ಲಾದರೆ ಹೋಗೋಣ ಬಾ ಅಂತ ಅಂದ್ಬಿಟ್ಟು ಅಲ್ಲೋದ್ವಿ. ಅಂದರೆ ನಾವು ಯಾವಾಗ್ಲೂ ಲಾಸ್ಟ್ ಟೈಮೆಲ್ಲ ಭೈರಪ್ಪಗೆ ಹೋಗಿದ್ವಿ, ಮತ್ತು ಕುಬೇರಂಗೆ ಹೋಗಿದ್ವಿ, ಮತ್ತು ಇದಕ್ಕೆ ವೆಂಕಟೇಶ್ವರಗೆ ಹೋಗಿದ್ವಿ, ಅಲ್ಲೆಲ್ಲ ತೊಗೊಬಂದಿದ್ವಲ್ಲ. ಇವಾಗ ಒಂದು ಸೀರೆ ಅಲ್ವಾ, ಅದಕ್ಕೆ ಇದು ಸುಂದರಲ್ಲೂ ರೇಷ್ಮೆ ಸೀರೆ ಅಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ವರಮಹಾಲಕ್ಷ್ಮಿ ಹಬ್ಬ ಆಫರ್ 40% ಅದು ಇತ್ತು. ನೋಡೋಣ ಇಲ್ಲೇ ಒಂದು ಸರಿ ನೋಡೋಣ, ಆಮೇಲೆ ಬೇಕಾದರೆ ಬೇರೆ ಕಡೆ ನೋಡೋಣ ಅಂತಂದ್ಬಿಟ್ಟು ಅಲ್ಲೋದ್ವಿ. ಅಲ್ಲೋಗಿದಾದಮೇಲೆ ಸೀರೆಗಳು ತೆಗೆಸಿದ್ವಿ. ಒಂದಕ್ಕಿಂತ ಒಂದು ಸೀರೆ ತುಂಬಾ ಚೆನ್ನಾಗಿತ್ತು. ಸಿಲ್ಕ್ ಸೀರೆಲೆಲ್ಲ ಫಸ್ಟು ಸಿಲ್ಕ್ ಸೀರೆ ರೇಷ್ಮೆದು ನೋಡಿಬಿಡೋಣ ಅಂತಂದ್ಬಿಟ್ಟು ತೆಗೆಸಿದ್ರು. ಇದು ಮೈಸೂರು ಸಿಲ್ಕಲ್ಲಿ ಹೇಳಿದ್ರು. ನಾನು ಆಮೇಲೆ ಹೇಳಿದೆ ಬೇಡ, ಇವಾಗ ತುಂಬ ಇನ್ನೇನು 5-6 ತಿಂಗಳಲ್ಲೇ 4 ಸೀರೆ ತೊಗೊಂಬಿಟ್ಟಿದ್ಯಾ, ಮೈಸೂರು ಸಿಲ್ಕ್ ಸೀರೆ ಬೇಡ, ರೇಷ್ಮೆ ಸೀರೆಯಲ್ಲೇ ತೊಗೊಳ್ಳೋಣ, ಲಕ್ಷ್ಮಿ ಗುಡ್ಸೋದಕ್ಕೆ ಚೆನ್ನಾಗಿರುತ್ತೆ ಅಂತಂದೆ. ಆಮೇಲೆ ಅದಕ್ಕೆ ಸರಿ ಫಸ್ಟು ರೇಷ್ಮೆ ಸೀರೆಗಳೇ ನೋಡೋಣ, ನಂಗೆ ಏನಾದ್ರು ಕಲೆಕ್ಷನ್ ಇಷ್ಟ ಆಗಿಲ್ಲ ಅಂತಂದರೆ ಆಮೇಲೆ ಬೇರೆದು ನೋಡೋಣ ಅಂತಂದರು. ನಾವಿಲ್ಲಿ ಅಂಗಡಿಗೆ ಹೋದ್ವಿ. ಇಲ್ಲೋದರೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ಅವ್ರು ನೋಡಿಬಿಟ್ಟು ವೀಡಿಯೋ ಕಾಲ್ ಮಾತ್ರ ಮಾಡಿ, ವಾಟ್ಸಪ್ ವೀಡಿಯೋ ಕಾಲ್ ಮಾತ್ರ ಮಾಡಿ, ಮತ್ತು ಇದು ಫೋಟೋ ಎಲ್ಲ ತೊಗೋಬೇಡಿ ಅಂತಂದರು. ನಾನು ಆಮೇಲೆ ಅವ್ರಿಗೆ ಹೇಳಿದೆ, ಇಲ್ಲ ನಾನು ವೀಡಿಯೋ ಕಾಲ್ ಮಾಡ್ತಾಯಿಲ್ಲ, ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ಅಂತಂದೆ. ಏಂತಕ್ಕೆ ಅಂತಂದರು, ನಾನು ಯೂಟ್ಯೂಬ್ಗೆ ಹಾಕೋಕ್ಕೆ ಅಂತಂದೆ. ಓ, ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆಯಾ ಅಂತ ಕೇಳಿದ್ರು. ಹೌದು ಇದೆ ಅಂತಂದೆ. ಪಾಪ ಅವ್ರು ಏನೂ ಮಾತಾಡಿಲ್ಲ, ಸರಿ ಮಾತಾಗೋ ಅಂತಂದರು. ಆಮೇಲೆ ಅವರು ಬಂದು ನಮ್ಮ ಚಾನಲ್ ಓಪನ್ ಮಾಡಿ ನೋಡಿ, ಆಮೇಲೆ ಅವರು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಯೂಟ್ಯೂಬ್ಗೆ ಹಾಕ್ತೀರಾ ಅಂತ ಕೇಳಿದ್ರು. ಹ್ಞೂ ಹಾಕ್ತೀವಿ ಅಂದರೆ, ಇದಕ್ಕೂ ಹಿಂದೆ ಫಸ್ಟು ಸಿರಿ ಮನೆಯವರು ಹೋಗಿದ್ರಂತೆ, ಅವರೂ ಇದೇ ಅಂಗಡೀಲಿ ತೊಗೊಂಡ್ರಂತೆ. ಅದನ್ನು ಹೇಳಿದ್ರು ಈ ಥರ ಬಂದಿದ್ರಂತೆ. ಆಮೇಲೆ ಅದಕ್ಕೇನು ಹೇಳಿದ್ರು, ಇಲ್ಲ ನಾನು ಸಿರಿ ಮನೆಯವ್ರನ್ನ, ನಾನು ಅವರೊಂದು ವೀಡಿಯೋನು ನಾನು ಮಿಸ್ ಮಾಡಲ್ಲ, ನೋಡ್ತಾ ಇರ್ತೀನಿ, ನಾನು ನೋಡಿದೆ ಅವ್ರು ಬಂದಿದ್ದು ನಿಮ್ಮ ಅಂಗಡಿಗೆ ಅಂತ ಅದಕ್ಕೇನೋ ಹೇಳ್ತಾಯಿದ್ರು. ಪಾಪ ಅವರು ಒಬ್ರಿಗಿಂತ ಒಬ್ಬರು ಎಲ್ಲರೂ ತುಂಬ ಚೆನ್ನಾಗಿ ವೀಡಿಯೋ ಚೆನ್ನಾಗಿ ಮಾಡ್ಕೊಮ್ಮ, ವೀಡಿಯೋ ಚೆನ್ನಾಗಿ ಮಾಡ್ಕೊಮ್ಮ ಅಂತ ಹೇಳ್ತಾಯಿದ್ರು. ಹ್ಞೂ ಸರಿ ಮಾಡ್ಕೊಳ್ತೀವಿ ಅಂತಂದರು. ಪಾಪ ಈ ಹುಡುಗ ಅಂತೂ ಎಲ್ಲ ಹೊಸ ಕಲೆಕ್ಷನ್ ಚೆನ್ನಾಗಿರೋ ಸೀರೆಗಳ್ನೇ ತೋರಿಸ್ತಾ ಇದ್ದ. ನನಗಂತೂ ತುಂಬ ಸೀರೆಗಳು ಇಷ್ಟ ಆಯಿತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಅಂದರೆ ಫಸ್ಟ್ ಹೋಗಿದ್ದ ಅಂಗಡಿ ನನಗೆ ಯಾಕೋ ಅಷ್ಟು ಇಷ್ಟ ಆಗಿಲ್ಲ. ಅಲ್ಲೂ ಚೆನ್ನಾಗಿತ್ತು, ಆದರೆ ನನಗೆ ಇಷ್ಟ ಆಗಿಲ್ಲ ಸೀರೆಗಳು. ನನಗಿಲ್ಲಿ ತುಂಬಾ ಇಷ್ಟ ಆಯಿತು. ಅದಕ್ಕೇನು ಆಯಿತು ನೋಡೋಣ ಇರು ಅಂತ ಅಂದ್ಬಿಟ್ಟು ನಾವು ಅದಕ್ಕೆ ಅಂತೂ ಒಂದು 10 ಸೀರೆ ತೆಗೆದ್ರೂ ಅದರಲ್ಲಿ ಇನ್ನೂ ಒಂದೆರಡು ಸೀರೆ ತೆಗ್ಸೋಣ ತೆಗ್ಸೋಣ ಅನ್ನೋ ಥರನೇ ಅದಕ್ಕೆ ನೋಡ್ತಾನೆ ಇರ್ತಾರೆ. ಅವ್ರಿಗಂತೂ ಎಷ್ಟು ಸೀರೆ ನೋಡಿದ್ರೂ ಸಮಾಧಾನ ಅನಿಸೋದೇ ಇಲ್ಲ. ಅಂದರೆ ಆಮೇಲೆ ಆ ಕಲರು ಈ ಕಲರು ಈ ಕಲರ್ ಇದೆ ಆ ಕಲರ್ ಇದೆ, ಯಾವ್ದು ನೋಡೋದು ಯಾವ್ದು ನೋಡೋದು ಅಂತ ಅಂದ್ಬಿಟ್ಟು ಅದರಲ್ಲಿ ಒಂದು 2-3 ಕಲೆಕ್ಷನ್ ಮಾಡಿ ಎತ್ತಿಟ್ಟರು. ಆಮೇಲೆ ನೋಡ್ತೀನಿ, ಸೆಲೆಕ್ಟ್ ಮಾಡ್ಕೊಳ್ತೀನಿ ಒಂದು ಸೀರೆನ, ಯಾವುದಾಗುತ್ತೋ ಅದನ್ನು ಅಂತಂದರು. ಪಾಪ ಅವರು ಏನು ಬೇಜಾರು ಮಾಡ್ಕೊಂಡಿಲ್ಲ, ಎಲ್ಲ ಸೀರೆಗಳನ್ನು ಚೆನ್ನಾಗಿರೋ ಸೀರೆಗಳನ್ನು. ಆದ್ರೂ ಅವರು ಅಂಕಲಂತೂ ಒಳಗಡೆ ಇರೋ ಸೀರೆಗಳನ್ನೆಲ್ಲ ತೆಗ್ದು ತೋರಿಸಪ್ಪ, ಬಾಕ್ಸಲ್ಲಿರೋ ಸೀರೆಗಳನ್ನೆಲ್ಲ ತೋರಿಸು ಅಂತಂದರು. ಕೇಳಿದ್ರು ಎಷ್ಟು ಸೀರೆ ಬೇಕು ಅಂತ. ಒಂದು ಸೀರೆ ಸಾಕು ವರಮಹಾಲಕ್ಷ್ಮಿಗೆ ಇವಾಗ ಅಂತ ಹೇಳಿದ್ವಿ. ಆಮೇಲೆ ಹೋದ ಪಾಪ ಅವ್ರು ಏನು ಬೇಜಾರು ಮಾಡ್ಕೊಂಡಿಲ್ಲ, ತುಂಬ ಸೀರೆಗಳು ತೋರಿಸಿದ್ರು. ನಾವು ಹೇಳಿ ಕೇಳಿದ ತಕ್ಷಣವೇ ಪಾಪ ಎಲ್ಲ ಥರ ಸೀರೆಗಳನ್ನು ತೆಗೆದು ಅವರು ತೋರಿಸಿದ್ರು. ತುಂಬಾ ಚೆನ್ನಾಗಿತ್ತು. ಅದಕ್ಕೇನು ಎಲ್ಲ ಸೀರೆಗಳು ನೋಡ್ತಿದ್ರು. ನನಗೆ ಅದರಲ್ಲಿ ಒಂದು ಸೀರೆ ಅಂತೂ ಫಸ್ಟೇ ಇಷ್ಟ ಆಗಿತ್ತು. ನೋಡೋಣ ಅದಕ್ಕೆ ಯಾವ್ದು ಸೆಲೆಕ್ಟ್ ಮಾಡ್ತಾರೋ ನೋಡಲಿ, ಆಮೇಲೆ ನಾನು ಹೇಳೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಆಮೇಲೆ ಕೇಳಿದ್ರು ಮತ್ತೆ ಇನ್ನೊಂದು ಸೀರೆ ಬೇಡವಮ್ಮ, ಇಬ್ಬರು ಬಂದಿದ್ದೀರಾ ಇನ್ನೊಂದು ತೊಗೊಳಲ್ವಾ ಅಂತಂದರು. ಆಮೇಲೆ ಅದಕ್ಕೆ ಇಲ್ಲ, ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ತೊಗೊಳ್ತೀವಿ, ಇನ್ನೇನು ಗೌರಿ ಹಬ್ಬ ಬರ್ತಿದೆಯಲ್ಲ ಅವಾಗ ಮತ್ತೆ ಬರ್ತೀವಿ ಅಂತಂದರು. ಅಣ್ಣ ಏನು ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅದಕ್ಕೆ ಕೊಡಿಸ್ತಾರೆ, ಗೌರಿ ಹಬ್ಬಕ್ಕೆ ನನಗೆ ಕೊಡಿಸ್ತಾರೆ, ಮತ್ತು ಪಿತೃಪಕ್ಷ ಬರುತ್ತಲ್ಲ ಆವಾಗ ಅಮ್ಮನಿಗೆ ಕೊಡಿಸ್ತಾರೆ. ಆ ಥರ ಅಣ್ಣ ಕೊಡಿಸೋದು ಅಂದರೆ ಗ್ರ್ಯಾಂಡ್ ಸೀರೆಗಳಲ್ಲಿ ಪ್ರತಿ ಸರಿನೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೌರಿ ಹಬ್ಬಕ್ಕೆ ನನಗೂ ಅತ್ತಿಗೆಗೆ ರೇಷ್ಮೆ ಸೀರೆ ಆಗಲಿ ಮೈಸೂರು ಸಿಲ್ಕ್ ಸೀರೆ ಆಗಲಿ ಈ ಥರ ಕೊಡಿಸ್ತಾರೆ. ನಾವು ಅದಕ್ಕೆ ಇವಾಗ ತೊಗೋಬೇಕಾದ್ರೆ ಫಸ್ಟೇ ನೋಡಿಬಿಟ್ಟು ತೊಗೊಳ್ಳೋದು. ಇವಾಗ ಮೌನದು ಬೇರೆ ಮದುವೆ ಇದೆಯಲ್ವ, ಅಂದರೆ ಸದ್ಯಕ್ಕೆ ಮದುವೆ ಇಲ್ಲ, ನವಂಬರ್ ತಿಂಗಳಲ್ಲಿ ಏನೋ ಎಂಗೇಜ್ಮೆಂಟ್ ಇದೆ, ಅದಾದಮೇಲೆ ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ ಮದುವೆದು. ಅದಕ್ಕೆ ಆವಾಗೂ ಆಗುತ್ತಲ್ಲ, ಒಂದು ಸ್ವಲ್ಪ ನೋಡಿಬಿಟ್ಟು ಚೆನ್ನಾಗಿರೋದೇ ತೊಗೊಳ್ಳೋಣ ಅಂತಂದ್ಬಿಟ್ಟು ತೆಗೆಸ್ತಾಯಿದ್ರು. ಸೀರೆ ಅಂತೂ ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು. ಅದಕ್ಕೆ ಮುಟ್ಟಿ ಮುಟ್ಟಿ ಎಲ್ಲ ನೋಡ್ತಾಯಿದ್ರು. ಅದರಲ್ಲಿ ಒಂದು ಕಲರು ಫಸ್ಟು ಇಷ್ಟ ಆಯಿತು. ಆಮೇಲೆ ಯಾವುದೋ ಒಂದು ಇಲ್ಲ ನಿನ್ನ ಹತ್ರ ಇದೆಯಲ್ವಾ ಆ ಸೀರೆ, ನನಗದು ಬೇಡ ಅಂತಂದರು. ಅದು ಒಂಥರ ಏನೋ ಚೆಕ್ಸ್ ಚೆಕ್ಸು ಬಾರ್ಡ್ರೆಲ್ಲ ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು. ಆಮೇಲೆ ಸರಿ ಯಾವುದೋ ನೋಡಿ ಅಂತಂದು, ಅಂದರೆ ಅತ್ತಿಗೆಗೂ ಫಸ್ಟೇ ಇಷ್ಟ ಆಗಿತ್ತು, ಆದರೆ ಅವರು ಇನ್ನೊಂದು ಸ್ವಲ್ಪ ನೋಡೋಣ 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 ಅನ್ನೋ ಥರ ಎಲ್ಲ ಸೀರೆಗಳು ತೆಗೆಸ್ತಾ ಇದ್ದರು. ಆಮೇಲೆ ಅವರು ಇನ್ನೊಬ್ಬರು ಬಂದು ಸಿರಿ ಮನೆಯವರಿಗೆ ನಾವೇ ಮಾವೇ ಸೀರೆ ಕೊಟ್ಟಿದ್ದು ಅಂತಂದರು. ಅದಕ್ಕೆ ಹ್ಞೂ ಅಣ್ಣ ನಿಮ್ಮನ್ನು ನೋಡಿದ್ದೀನಿ ಅಂತ ಅತ್ತಿಗೆನೂ ಹೇಳಿದ್ರು. ಪಾಪ ಅವರೂ ಎಲ್ಲ ಚೆನ್ನಾಗಿರೋ ಸೀರೆನೇ ತೋರಿಸಿದ್ರು. ನನಗಂತೂ ಇಲ್ಲಿ ತುಂಬಾ ಇಷ್ಟ ಆಯಿತು.
ಕೊನೆಗೆ ಒಂದು ಸೀರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದ್ವಿ. ಆಮೇಲೆ ಓಪನ್ ಮಾಡಿಸಿ ಅದಕ್ಕೇನು ಎಲ್ಲ ನೋಡಿದ್ರು. ಅದಕ್ಕೆ ಸೀರೆ ಕಲರ್ ಇಷ್ಟ ಆದರೆ ಬ್ಲೌಸ್ ಕಲರ್ ಅದಿಷ್ಟ ಆಯ್ತಾ ಇರಲಿಲ್ಲ. ಆಮೇಲೆ ಒಂದೊಂದೇ ನೋಡಿಬಿಟ್ಟು ಪಾಪ ಆ ಹುಡುಗ ನಾನು ತೋರಿಸ್ದ ಎಲ್ಲ ಸೀರೆಗಳನ್ನು. ಅಕ್ಕ ಅದು ಚೆನ್ನಾಗಿದೆ ನೋಡಿ, ಅಕ್ಕ ಇದು ಚೆನ್ನಾಗಿದೆ ನೋಡಿ ನೋಡಿ ಅಂತಲೇ ಅಂತಾಯಿದ್ರು. ಆಮೇಲೆ ಅಂಗಡಿ ಅವ್ರ ಓನರು ಅಷ್ಟೇ ಪಾಪ, ಅವರು ಏ ಅದು ತೋರಿಸು ಇದು ತೋರಿಸು ಅಂತ ಹೇಳ್ತಾಯಿದ್ರು. ಇಲ್ಲಂತೂ ನೀವು ಯಾವಾಗೇ ಹೋಗಿ ಕ್ವಾಲಿಟಿನೂ ಅಷ್ಟೇ ಸೂಪರ್. ಇಲ್ಲಿ ಈ ಅಂಗಡೀಲಿ ಮಾತ್ರ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ರೇಷ್ಮೆ ಸೀರೆ ಅಂತೂ ಸೂಪರಾಗಿದೆ. ಏನು ಹೊಸ ಕಲೆಕ್ಷನ್ ಇರುತ್ತಲ್ಲ ಅದೆಲ್ಲನೂ ಬಂದಿರುತ್ತೆ. ನೋಡಿದ್ರಂತೂ ನಾವು ಒಂದು ತೊಗೋಬೇಕು ಅನ್ನೋದು ಇನ್ನೂ ಒಂದು ಸೀರೆ ತೊಗೋಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗೈತೆ. ಕಲೆಕ್ಷನ್ ಅಂತೂ ಸೂಪರಾಗಿದೆ. ನೀವು ರೇಷ್ಮೆ ಸೀರೆ ಮದುವೆಗಿರ್ಬೋದು, ಎಂಗೇಜ್ಮೆಂಟ್ಗೆ ಇರ್ಬೋದು, ಇಲ್ಲ ಏನಾದ್ರು ಫಂಕ್ಷನ್ ನಾವು ರೇಷ್ಮೆ ಸೀರೆ ತೊಗೊಳ್ತೀವಿ ಅಂದರೆ ಒಂದು ಸತಿ ಸುಂದರ್ ವೀವ್ಸ್ ಸೊಸೈಟಿ ಅಲ್ಲೊಂದು ಸತಿ ಭೇಟಿ ಕೊಡಿ. ತುಂಬ ಚೆನ್ನಾಗಿದೆ ಸೀರೆಗಳಂತೂ, ನಿಮಗೂ ತುಂಬಾ ಇಷ್ಟ ಆಗುತ್ತೆ. ಅಲ್ಲೂ ಅಷ್ಟೇ ಅವರು ಅಷ್ಟೇ ತೋರಿಸೋದಕ್ಕೆ ಏನು ಬೇಜಾರು ಮಾಡ್ಕೊಳ್ಳಲ್ಲ. ನಾವು ಒಂದು ಸೀರೆ ತೊಗೋತೀವಿ ಅಂತಂದದ್ಕೆ ಒಂದು 50ರಿಂದ 60 ರೇಷ್ಮೆ ಸೀರೆ ತೆಗೆದು ಹಾಕಿದ್ರು. ಸ್ವಲ್ಪನೂ ಬೇಜಾರು ಮಾಡ್ಕೊಂಡಿಲ್ಲ. ಫಸ್ಟೇ ನಾವು ಹೇಳಿದ್ವಿ ಒಂದೇ ಸೀರೆ ತೊಗೊಳ್ಳೋದು ಅಂತ ನಾವು ಫಸ್ಟೇ ಹೇಳಿದ್ವಿ. ಹೇಳಿದಾಗೆ ಅಷ್ಟೇ ಅವರು ಏನು ಅಂದ್ಕೊಂಡಿಲ್ಲ. ಎಲ್ಲ ಸೀರೆಗಳನ್ನು ಹೊಸ ಸೀರೆ ಹೊಸ ಕಲೆಕ್ಷನ್ ಇತ್ತು. ಮತ್ತು ಸಿಲ್ಕಲ್ಲಿ ಎಲ್ಲ ಥರ ಸೀರೆಗಳನ್ನು ತೆಗೆದು ಹಾಕಿದ್ರು. ಮತ್ತು ಅದಕ್ಕೆ ಟ್ಯೂಷನಲ್ಲಿ ನೋಡ್ತೀನಿ ಒಂದು ಸಾರಿ ಅದು ಹೇಗಿರುತ್ತೋ ಅಂತಂದ್ಬಿಟ್ಟು ಅದಕ್ಕೆ ಕೇಳಿದ್ರು ಅವರು. ಅದನ್ನು ಅಷ್ಟೇ ಅದರಲ್ಲೂ ಒಂದು 10-15 ಸೀರೆ ತೆಗೆದುಕೊಟ್ರು. ಬ್ಲೌಸ್ ಪೀಸು ಎಲ್ಲ ಇಲ್ಲೇ ಸಿಗುತ್ತೆ. ನಾನು ಆಮೇಲೆ ನೋಡ್ತಾ ಇದ್ದಾಗ ನೋಡೋಣ ಅದಕ್ಕೆ ಯಾವ್ದು ಸೆಲೆಕ್ಟ್ ಮಾಡ್ತಾರೋ ಯಾವ್ದು ಸೆಲೆಕ್ಟ್ ಮಾಡ್ತಾರೋ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಇಷ್ಟಪಟ್ಟಿದ್ದೇನೆ, ಅದಕ್ಕೇನು ಇಷ್ಟಪಟ್ಟಿದ್ದರು. ಆಮೇಲೆ ನನ್ನನ್ನು ಕೇಳಿದ್ರು, ಎರಡು ಸೀರೆ ಸೆಲೆಕ್ಟ್ ಮಾಡಿದ್ರು. ಎರಡು ಸೀರೆ ಸೆಲೆಕ್ಟ್ ಮಾಡಿದಾದಮೇಲೆ ನನ್ನನ್ನು ಕೇಳಿದ್ರು, ಇವೆರಡರಲ್ಲಿ ಯಾವ್ದು ತೊಗೊಳ್ಳೋಣ ಅಂತ. ನಾನು ಆಮೇಲೆ ನನ್ಗೆ ಯಾವ್ದು ಇಷ್ಟ ಆಗಿತ್ತೋ ಆ ಸೀರೆ ನಾನು ಹೇಳಿದೆ, ಇದು ತಗೋ ಬಬ್ಬು ನಿಂಗೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದೆ. ಆಮೇಲೆ ಅದಕ್ಕೇನು ಸರಿ ಮತ್ತು ನಾನು ಅದೇ ತೊಗೊಳ್ತೀನಿ, ಇದು ಬೇಡ, ಇದು ನಿನ್ನ ಹತ್ರ ಇದೆಯಲ್ವ ಗೃಹ ಪ್ರವೇಶದಲ್ಲಿ ತೊಗೊಂಡಿದ್ದ ಸೀರೆ, ಬೇಡ ನಾನು ಅದನ್ನೇ ತೊಗೊಳ್ತೀನಿ ಅಂತಂದರು. ಹ್ಞೂ ಸರಿ ಅಂತಂದೆ. ಆದರೆ ಅಣ್ಣನಿಗೆ ಸ್ವಲ್ಪ ಕಲ್ಲರು ಡಾರ್ಕ್ ಕಲರ್ ಇರಬೇಕು, ಅದಕ್ಕೆ ಫೇರ್ ಇದ್ದಾರಲ್ಲ ಅದಕ್ಕೆ ಡಾರ್ಕ್ ಕಲರ್ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಣ್ಣ ಲೈಟ್ ಕಲರಲ್ಲೆಲ್ಲ ಅಣ್ಣನಿಗೆ ಅಷ್ಟು ಇಷ್ಟ ಆಗಲ್ಲ. ಆಮೇಲೆ ಅದಕ್ಕೆ ಅಣ್ಣಯ್ಯ ಏನು ಹೇಳುತ್ತೋ ಅಂತಂದರೆ, ಪರವಾಗಿಲ್ಲ ನಿಮ್ಮಣ್ಣ ಏನು ಅನ್ನಲ್ಲ, ನನಗೆ ಇಷ್ಟ ಆಯಿತು ಅಂತಂದರೆ ನಿಮ್ಮಣ್ಣ ಏನು ಅನ್ನಲ್ಲ ಬಿಡು ಅಂತಂದರು. ಇಲ್ಲಂತೂ ಎಲ್ಲ ಸೀರೆಗಳು ನೋಡ್ತಾಯಿದ್ರು. ಕೊನೆಗೆ ಅದಕ್ಕೆ ಊರಿಗೆ ಹೋಗಿದ್ರಲ್ಲ ಸಂಡೇ, ಆವಾಗ ಅವ್ರ ಅಣ್ಣನೂ ಮತ್ತು ತಮ್ಮ ಅಮೌಂಟ್ ಕೊಟ್ಟಿದ್ರಂತೆ. ಅವ್ರು ಅದಕ್ಕೆ ಹಾಗೆ ಇನ್ನೊಂದು ಮೈಸೂರು ಸಿಲ್ಕ್ ಸೀರೆ ತೊಗೊಂಬಿಡ್ತೀನಿ ಅಂತಂದರು. ನಾನು ಬೇಡ ಅಂತ ಅಂದೆ, ಸುಮ್ಮನೆ ಎಂತಕ್ಕೆ ಬೇಡ ಬಿಡು, ಇವಾಗ ಮೈಸೂರು ಸಿಲ್ಕ್ ಸೀರೆ ಇದೆಯಲ್ಲ ಅಂತಂದೆ. ಆಮೇಲೆ ಸಣ್ಣ ಬಾರ್ಡ್ರಲ್ಲಿ ಒಂದಿಲ್ಲ, ಅದರಲ್ಲಿ ಒಂದು ನೋಡ್ಬಿಟ್ಟು ತೊಗೊಳ್ತೀನಿ ಅಂದರು. ಪಾಪರು ಬೈತಾರೆ ಅಂತಂದೆ. ನೋಡ್ತೀನಿ ಇರು, ಒಂದೇ ಒಂದು ತೊಗೊಂಬಿಡ್ತೀನಿ, ಒಂದೇ ಒಂದು ತೊಗೊಂಬಿಡ್ತೀನಿ ಅಂತ ಅಂದರು. ಹ್ಞೂ ಸರಿ ನೋಡು, ನಿನ್ನಿಷ್ಟ ನೋಡು, ಬೇಕು ಅಂತಂದರೆ ತೊಗೊಳ್ಳುವೆ ನೋಡು ಅಂತ ಅಂದ್ವಿ. ಆಮೇಲೆ ಅವ್ರು ಅದನ್ನು ಕೇಳಿದ್ವಿ, ಮೈಸೂರು ಸಿಲ್ಕ್ ಸೀರೆ ಕೇಳಿದ್ವಿ. ತುಂಬಾ ಅದು ಚೆನ್ನಾಗಿತ್ತು. ಅದರಲ್ಲೂ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು. ಸ್ಮಾಲ್ ಬಾರ್ಡ್ರಿಂದ, ಅಂದರೆ ಅದು 50 ಗ್ರಾಮಿಂದ ಬರುತ್ತಲ್ಲ, 4000, 4.5ಇಂದ ಸ್ಟಾರ್ಟಿಂಗ್ ಪ್ರೈಸ್ ಅದು ಮೈಸೂರು ಸಿಲ್ಕ್ ಸ್ಯಾರಿ. ಅದರಿಂದನೂ ತೆಗೆದ್ರು. ಸ್ಟಾರ್ಟಿಂಗ್ ಪ್ರೈಸಿಂದನೇ ತೆಗೀರಿ ಅಂತ ಹೇಳಿದ್ವಿ, ಅದರಿಂದನೂ ತೆಗೆದು ತೋರಿಸಿದ್ರು. ಅದರಲ್ಲಿ ಒಂದು ರೆಡ್ ಸೀರೆ ಅತ್ತಿಗೆಗೆ ಇಷ್ಟ ಆಯಿತು. ಅದನ್ನು ತೊಗೊಳ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ಎತ್ತಿಡ್ಸಿದ್ರು. ಆಮೇಲೆ ಮತ್ತೆ ನಿಮ್ಮ ಅಣ್ಣ ಬೈದರೆ ಅಂತಂದರು. ನಿನ್ನಿಷ್ಟ, ನಂಗೆ ಗೊತ್ತಿಲ್ಲ ಅಂತ ನಾನಂದೆ. ಆಮೇಲೆ ಬೇಡ, ಆ ಬಾರ್ಡ್ರು ಬೇಡ, ಇಲ್ಲಿ ಒಂದು ಸ್ಮಾಲ್ ಬಾರ್ಡ್ರ್ ಇದೆಯಲ್ಲ, ಇದರಲ್ಲಿ ಒಂದೇ ಒಂದು ತೊಗೊಂಬಿಡ್ತೀನಿ ಅಂತ ಅಂದರು. ಇವರು ಇದನ್ನು 4.5 ಹೇಳಿದ್ರು. ಇಲ್ಲಮ್ಮ, ನಾವು ಫಸ್ಟೇ ರೇಟ್ ಜಾಸ್ತಿ ಇಟ್ಟು ಹೇಳಿ ಆಮೇಲೆ ಮತ್ತೆ ಕಮ್ಮಿ ಮಾಡೋ ಅಂಥದ್ದೇನಿಲ್ಲ, ನಾವು ಫಸ್ಟೇ ಆಫರ್ ಬಿಟ್ಟಿರ್ತೀವಲ್ಲ, ಅದಕ್ಕೆ ಬಾರ್ಗಿಂಗ್ ಎಲ್ಲ ಮಾಡೋ ಹಾಗಿಲ್ಲಮ್ಮ ಅಂತ ಅಂದರು. ನಾನು ಆಮೇಲೆ ಅತ್ತಿಗೆಗೆ ಹೇಳಿದೆ, ಬೇಡ ಇವಾಗ ಮೈಸೂರು ಸಿಲ್ಕ್ ಸೀರೆ, ರೇಷ್ಮೆ ಸೀರೆ ಒಂದು ತೊಗೊಳ್ಳಿ ಸಾಕು, ಆಮೇಲೆ ಬೇಕಾದ್ರೆ ತೊಗೊಂಡ್ರಾಯ್ತು ಅಂತ ಅಂದೆ. ಆಮೇಲೆ ಅದಕ್ಕೇನು ಸರಿ ಬಿಡು ಸಾಕು, ಬೇಡ ಇವಾಗ ಬೇಡ ಬಿಡಿ ಅಣ್ಣ, ಮೈಸೂರು ಸಿಲ್ಕ್ ಸೀರೆ ಬೇಡ ಸಾಕು, ರೇಷ್ಮೆ ಸೀರೆ ಒಂದೇ ಅಂತಂದರು. ಮತ್ತು ಅಲ್ಲೇನೇ ಕುಂಕುಮಕ್ಕೆಲ್ಲ ಬ್ಲೌಸ್ ಪೀಸೆಲ್ಲ ಅಲ್ಲೇ ಇತ್ತಲ್ಲ, ಅಲ್ಲೇನೇ ಕುಂಕುಮಕ್ಕೆ ಅಂತ ಅಂದ್ಬಿಟ್ಟು ಬ್ಲೌಸ್ ಪೀಸ್ ನೋಡಿದ್ವಿ. ಅಣ್ಣಗಾಗಿ ಒಂದು ರೇಷ್ಮೆ ಪಂಚೆ ಬೇಕಾಗಿತ್ತು. ಅಣ್ಣನೂ ತಿರುಪತಿಗೆ ಹೋಗ್ತಾಯಿದ್ರಲ್ಲ, ಅಂದರೆ ಫಸ್ಟೇ ಇತ್ತು, ಅಂದರೆ ಇನ್ನೊಂದು ಹೊಸದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಹೋಗಿ ನೋಡಿ ತೊಗೊಂಡು ಬಂದ್ವಿ. ನೀವು ಒಮ್ಮೆ ಒಂದು ಸತಿ ಈ ಸುಂದರ್ ಸಿಲ್ಕ್ಗೆ ಭೇಟಿ ಕೊಡಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡಾಗುತ್ತಿದೆ. ಧನ್ಯವಾದಗಳು.